KH ಮುನಿಯಪ್ಪನವರು, KJ George, Dinesh Gundu Rao.
ಇಲ್ಲ
ಅದನ್ನ ಕಾಣ್ತದೆ, ನೀವು ಬೊಬ್ಬೆ ಆಗದೆ ಯಾಕೆ ನನಗೆ ಇಲ್ಲಿ ಕಾಣ್ತದೆ ಯಾರು ಇದ್ದಾರೆ ಇಲ್ಲ ಅಂತ ಹೇಳಿ. ಹೌದಪ್ಪ, ಯಾಕೆ
ಇಲ್ಲ, ಜನರಿಗೆ ಗೊತ್ತಾಗ್ಬೇಕಲ್ಲ.
ಆ ಖುಷಿಯಿಂದ ಹೇಳುದಾ ಬೇಸರದಿಂದ ಹೇಳ್ತಾ ನೀವು?
ಅಲ್ಲಲ್ಲ, ಬಿಲ್ ಬಂದಾಗ ಅವ್ರು ಹೌದು ಅನ್ನಲ್ವಾ, ನಾವ್ ಹಂಗೆ ಹೇಳ್ಬೇಕು ನಮ್ದು, ಅವ್ರಿಗೆ ಗೊತ್ತಾಗ್ಲಿ ಅಟ್ಲೀಸ್ಟ್ ಅಷ್ಟಾದ್ರೂ ಮರ್ಯಾದೆ ಹೋಗ್ಲಿ ಅವ್ರಿಗೆ.
ಆಯ್ತು. ಡಾಕ್ಟರ್ SC Mahadevappa, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ ಖರ್ಗೆ, ಜಮೀರ್ ಅಹಮದ್, ಈಶ್ವರ್ ಖಂಡ್ರೆ, ಶರಣ್ ಪ್ರಕಾಶ್ ಪಟೇಲ್, ಲಕ್ಷ್ಮಿ ಹೆಬ್ಬಾಳ್ಕರ್, MC Sudhakar.
ಇಲ್ಲ. ಇದ್ದಾರೆ. ಇಲ್ಲ. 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 ಇಲ್ಲ.
ಸರ್, ಇದೊಂದು ಇಲ್ಲಗಳ ಸರ್ಕಾರ ಇದು.
ಇದಾರಲ್ಲ ಈಗ
ಇದರಲ್ಲಿ ಏನೇನೂ ಇಲ್ಲ, ಯಾವ್ದ್ರಲ್ಲೂ ಇಲ್ಲ ಇವರು.
ಈಗ ಪರಮೇಶ್ವರ್ ಅವರು, HK Patil ಎಲ್ಲ ಇದಾರಲ್ಲ, ಈ ನಮ್ಮ ಅಬ್ಕಾರಿ ಸಚಿವರು ಇದಾರಲ್ಲ, HK ಪಾಟೀಲ್ರು, ಹೋಮ್ ಮಿನಿಸ್ಟರ್ ಅವರು,
ಆಯ್ತು, ಚರ್ಚೆ ಬರ್ತಾ ಆಯ್ತು. GT ದೇವೇಗೌಡರು
ಮಂತ್ರಿಗಳಿಲ್ಲ, ಅನುದಾನ ಇಲ್ಲ, ಯೋಜನೆ ಇಲ್ಲ, ಏನೂ ಇಲ್ಲ.
ಯಾಕೆ ಚರ್ಚೆ ಮಾಡ್ತೆ? ಆಯ್ತು ಬಿಡಿಯಪ್ಪ ಮರಿ.
ಇದೊಂದು ಇಲ್ಲಗಳ ಸರ್ಕಾರ ಅಂತ
ಓಕೆ ಡಾಕ್ಟ್ರೇ, ಯಾಕೆ UB Banakar, Darshan Puttannaiah, Darshan Puttannaiah, Suresh HK, Suresh HK. ನೋಡಿ ಪ್ರತಿಪಕ್ಷ ನಾಯಕರೇ, ಮಿನಿಸ್ಟರ್ ಕಾಯ್ತಾ ಉತ್ತರ ಕೊಡ್ಲಿಕ್ಕೆ ನಿಮ್ಮ ಸದಸ್ಯರೇ ಬರಲಿಲ್ಲ. ನಿಮ್ಮವ್ರು ನೀವು ಅಲ್ಲಿ ಇಲ್ಲ ಅಂತೆಲ್ಲ ಅವ್ರು ಹೇಳ್ಬೇಕು ನೀವು.
ಅಲ್ಲ, ಒಂದು ಸಲ ಅವ್ರು ಯಾರು ಇಲ್ಲ ಅಂತ ಹೇಳಿ ಸರ್.
ಅವರು ಎಲ್ಲ ಬಂದಿಲ್ಲ, ನಮ್ಮವ್ರು ಒಬ್ಬರು ಬಂದಿದ್ದು ಕೇಳ್ತಿದ್ದೀರಾ.
ಅಲ್ಲ, ನಾನು ಹೇಳಿದ್ದು ನಿಮಗೆ
ಉಳ್ದವ್ರು
ಸರ್ಕಾರ ನಡೆಸೋರು ಯಾರು?
ಪರ್ಸೆಂಟೇಜ್ ನಾವೇ ಜಾಸ್ತಿ ಇರೋದು.
ಆಯ್ತು, ಇಲ್ಲ ಅಂತ ನಾನು ಹೇಳುದಿಲ್ಲಲ್ಲ.
ಚೆಕ್ ಮಾಡಿ ಇದು ನೋಡಿ ಎಷ್ಟು ಜನ ಇದ್ದೀರಾ, ಅವರು ಬೆರಳೆಣಿಕೆ ಎಷ್ಟು ಇದ್ದಾರೆ.
ಅದನ್ನ ನಾನು ಹೇಳ್ತೇನಲ್ಲ. ಚವನ್ ಅವರು ಪ್ರತಿಭಟನೆ ಹಾಕಿದ್ದಾರೆ.
ಯಾರಿಗೆ ಅಲ್ಲ, ಇಲ್ಲಿ ಯಾರಿಗೆ ಕಾಂಗ್ರೆಸ್ ಮೇಲೆ ವಿರೋಧ ಇದೆ ಅವರೆಲ್ಲ ಬಂದ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಒಂದ್ ಸೆಕೆಂಡ್.
ಇಲ್ಲ ಸಭೆಗೆ ಗೌರವ ಕೊಟ್ಟಿದ್ದಾರೆ, ಬಂದಿದ್ದಾರೆ.
ಧೀರಜ್ ಮುನಿರಾಜ್ ಉಪಮುಖ್ಯಮಂತ್ರಿ, ಒಂದ್ ಸೆಕೆಂಡ್, ಉಪಮುಖ್ಯಮಂತ್ರಿ ಪರವಾಗಿ ಬೈರೇಗೌಡರು, ಕೃಷ್ಣ ಬೈರೇಗೌಡರು.
ಕೇಳದು.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.